ನಮಸ್ಕಾರ. ಇವತ್ತು ನಾವು ಹಾರ್ವರ್ಡ್ ಯೂನಿವರ್ಸಿಟಿಯ ಒಬ್ಬ ರಷ್ಯನ್ ಮೂಲದ ವಿಜ್ಞಾನಿ ಬಗ್ಗೆ ಮಾತಾಡೋಣ. Kseniia Petrova ಅಂತ. 30 ವರ್ಷ ಇವರಿಗೆ. ಇವರ ಮೇಲೆ ಒಂದು ಆರೋಪ ಬಂದಿದೆ, ಅಮೆರಿಕಕ್ಕೆ ಕಪ್ಪೆ ಭ್ರೂಣಗಳನ್ನ ಸ್ಮಗಲ್ ಮಾಡೋಕೆ ಟ್ರೈ ಮಾಡಿದ್ರು ಅಂತ.
ಹೌದು, AP news report ಮಾಡಿದೆ ಇದನ್ನ.
ಸರಿ, ಹಾಗಾದ್ರೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಏನಿದು ಕೇಸು, ಇದರ ಹಿಂದೆ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ, ಯಾಕಂದ್ರೆ ಇದು ನೋಡೋಕೆ ಸಿಂಪಲ್ ಅನ್ಸಿದ್ರು ಇದರಲ್ಲಿ ತುಂಬಾ ವಿಷಯಗಳಿದೆ. ಪೆಟ್ರೋವಾ ಅವರನ್ನ ಆಕ್ಚುಲಿ ಫೆಬ್ರವರಿಯಲ್ಲೇ ಅರೆಸ್ಟ್ ಮಾಡಿದ್ದಾರೆ.
ಓ, ಫೆಬ್ರವರಿಯಲ್ಲೇನಾ?
ಹೌದು. ಮತ್ತೆ ಅವರಿಗೆ ಈಗ ರಷ್ಯಾಗೆ ವಾಪಸ್ ಕಳಿಸೋ, ಅಂದ್ರೆ ಗಡೀಪಾರು ಮಾಡೋ ಸಾಧ್ಯತೆ ಇದೆ.
ಅದು ಯಾಕೆ ಅಷ್ಟು ಮುಖ್ಯ?
ಯಾಕಂದ್ರೆ ನೋಡಿ, ರಷ್ಯಾದಲ್ಲಿ ಸದ್ಯದ ರಾಜಕೀಯ ಸ್ಥಿತಿ ಮತ್ತೆ ಇವರ ವಾರ್ ವಿರೋಧಿ ನಿಲುವಿದೆಯಲ್ಲ, ಅದರಿಂದಾಗಿ ಅವರಿಗೆ ಅಲ್ಲಿ ತೊಂದರೆ ಆಗ್ಬೋದು, ಅಂದ್ರೆ ಜೈಲು ಅಥವಾ ಇನ್ನೂ ಕೆಟ್ಟ ಶಿಕ್ಷೆ ಆಗ್ಬೋದು ಅಂತ ಭಯ ಇದೆ ಅವರಿಗೆ.
ಓಹೋ, ಅಂದ್ರೆ ಅವರ ವಲಸೆ ಸ್ಟೇಟಸ್ ಮತ್ತು ಈ ಹೊಸ ಸ್ಮಗ್ಲಿಂಗ್ ಕೇಸ್ ಎರಡೂ ಸೇರ್ಕೊಂಡಿದೆ ಅಲ್ವಾ?
ಎಕ್ಸಾಕ್ಟ್ಲಿ. ಅಲ್ಲಿದ ವಿಷಯ ಕಾಂಪ್ಲಿಕೇಟೆಡ್ ಆಗೋದು.
ಸರಿ, ಹಾಗಾದ್ರೆ ಮೊದಲು ಘಟನೆ ಏನಾಯ್ತು ಅಂತ ನೋಡೋಣ. ಅವರು ಫ್ರಾನ್ಸ್ನಿಂದ ವಾಪಸ್ ಬರ್ತಿದ್ರು.
ಹೌದು.
ಬೋಸ್ಟನ್ ಲೋಗನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಚೆಕಿಂಗ್.
ಕಸ್ಟಮ್ಸ್ನವರು ಚೆಕ್ ಮಾಡಿದಾಗ ಅವರ ಲಗೇಜ್ನಲ್ಲಿ ಕೆಲವು ವಸ್ತುಗಳು ಸಿಕ್ಕಿವೆ.
ಏನವು?
ಕಪ್ಪೆ ಭ್ರೂಣಗಳ ಸ್ಯಾಂಪಲ್ಸ್, ಫ್ರಾನ್ಸ್ನ ಒಂದು ಲ್ಯಾಬ್ನಿಂದ ತಂದಿದ್ದು.
ಸಂಶೋಧನೆಗಾಗಿಯೇ?
ಹೌದು, ಅವರ ರಿಸರ್ಚ್ಗೆ ಬೇಕಾದ ಸ್ಯಾಂಪಲ್ಸ್ ಅವು. ಆ ಫ್ರೆಂಚ್ ಲ್ಯಾಬ್ ಇದೆಯಲ್ಲ, ಅದು ಭ್ರೂಣಗಳನ್ನ ತುಂಬಾ ಸೂಕ್ಷ್ಮವಾಗಿ ಡೈಸೆಕ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟೈಸ್ ಹೊಂದಿದೆ. ಸೊ ಪೆಟ್ರೋಗೆ ಅದು ಬೇಕಿತ್ತು.
ಆದ್ರೆ ಈಗ ಆರೋಪ ಸ್ಮಗ್ಲಿಂಗ್ ಅಂತ ಬಂದಿದೆಯಲ್ಲ?
ಹೌದು, ಅಮೆರಿಕಕ್ಕೆ ವಸ್ತುಗಳನ್ನ ಕಳ್ಳಸಾಗಣೆ ಮಾಡಿದ್ರು ಅಂತ ಒಂದು ಕೌಂಟ್ ಚಾರ್ಜ್ ಮಾಡಿದ್ದಾರೆ. ಇದು ಸೀರಿಯಸ್ ವಿಷಯ.
ಶಿಕ್ಷೆ ಏನಾಗ್ಬೋದು ಇದಕ್ಕೆ?
ಶಿಕ್ಷೆ ಅಂದ್ರೆ 20 ವರ್ಷದವರೆಗೂ ಜೈಲ್ ಶಿಕ್ಷೆ ಆಗ್ಬೋದು, ಮತ್ತೆ $2.5 ಲಕ್ಷವರೆಗೂ ಫೈನ್ ಕೂಡ ಆಗ್ಬೋದು.
20 ವರ್ಷ! ಓ ಮೈ ಗಾಡ್! ಇದು ತುಂಬಾ ಜಾಸ್ತಿ ಆಯ್ತಲ್ಲ. ಪೆಟ್ರೋವಾ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಅವರ ವಾದ ಏನಂದ್ರೆ, AP news ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಈ ವಸ್ತುಗಳನ್ನ ಕಸ್ಟಮ್ಸ್ನಲ್ಲಿ ಡಿಕ್ಲೇರ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇರಲಿಲ್ವಂತೆ.
ಹೌದಾ?
ಹೌದು. ಮತ್ತೆ ಅವರು ಏನೂ ಮುಚ್ಚಿಡೋ ಪ್ರಯತ್ನ ಮಾಡಲಿಲ್ಲ ಅಂತಾನೂ ಹೇಳಿದ್ದಾರೆ. ಇದೊಂದು ಹೇಗೆ ಹೇಳೋದು, ತಿಳುವಳಿಕೆ ಕೊರತೆ ಇರ್ಬೋದಾ?
ಅವರ ಸೂಪರ್ವೈಸರ್, ಅವರ ಮೇಲಧಿಕಾರಿ ಏನಂತಾರೆ?
ಅವರ ಸೂಪರ್ವೈಸರ್ ಲಿಯಾನ್ ಪೆಶ್ಕಿನ್ ಅಂತ. ಅವರು ಇದೇ ಥರ ಹೇಳ್ತಾರೆ, ಆ ಸ್ಯಾಂಪಲ್ಸ್ ಡೇಂಜರಸ್ ಏನೂ ಅಲ್ಲ, ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಹೆಚ್ಚಿಂದ್ರೆ ಒಂದು ವಾರ್ನಿಂಗ್ ಕೊಡ್ಬೋದಾಗಿತ್ತು ಅಥವಾ ಒಂದು ಸಣ್ಣ ಫೈನ್, ಅಂದರೆ ಸುಮಾರು $500 ಅಷ್ಟೇ ಆಗಬೇಕಿತ್ತು ಇದು. ಅವರು ತಪ್ಪು ಮಾಡಿದ್ದೆಂದು ನನಗನಿಸುವುದಿಲ್ಲ ಅಂತ ಪೆಶ್ಕಿನ್ ಕ್ಲಿಯರಾಗಿ ಹೇಳಿದ್ದಾರೆ.
ಓಕೆ, ಇದು ಅವರ ಕಡೆಯ ವಾದ. ಆದ್ರೆ ಸರ್ಕಾರದ ಕಡೆಯವರು ಯಾಕಿಷ್ಟು ಗಂಭೀರವಾಗಿ ತಗೊಂಡಿದ್ದಾರೆ? ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಏನೋ ಹೇಳಿದೆಯಲ್ಲ?
Kseniia Petrova, a Russian national, allegedly smuggled clawed frog embryos and embryonic samples into the U.S. from overseas, and then repeatedly lied to customs and border officials about having biological material in her baggage.
These biological samples were allegedly being brought into the country illegally.
ಹೌದು, ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಅವರು ಎಕ್ಸ್ನಲ್ಲಿ, ಅಂದ್ರೆ ಮೊದಲು ಟ್ವಿಟರ್, ಬೇರೆ ಥರ ಹೇಳಿದ್ದಾರೆ. ಅವರ ಪ್ರಕಾರ ಪೆಟ್ರೋವಾ ಫೆಡರಲ್ ಆಫೀಸರ್ಗಳಿಗೆ ಸುಳ್ಳು ಹೇಳಿದ್ರಂತೆ. ಅದಾದ್ಮೇಲೆ ಅರೆಸ್ಟ್ ಮಾಡಿದ್ದು ಅಂತ. ಅದೂ ಅಲ್ಲದೆ ಅವರ ಫೋನ್ ಮೆಸೇಜ್ಗಳನ್ನ ನೋಡಿದ್ರೆ ಅವರು ಈ ವಸ್ತುಗಳನ್ನ ಕಸ್ಟಮ್ಸ್ನಲ್ಲಿ ಹೇಳ್ದೆ ಸೀಕ್ರೆಟಾಗಿ ತರೋಕೆ ಪ್ಲಾನ್ ಮಾಡಿದ್ರು ಅನ್ನೋಕೆ ಸಾಕ್ಷಿ ಇದೆ ಅಂತ ಆರೋಪ ಮಾಡ್ತಿದ್ದಾರೆ.
ಅರೇ ರೇ, ಇದು ವಿಷಯವನ್ನ ಬೇರೆ ದಿಕ್ಕಿಗೆ ತಿರುಗಿಸ್ತಲ್ಲ.
ಹೌದು, ಕಸ್ಟಮ್ಸ್ ಡಾಗ್ ಬೇರೆ ಅವರ ಬ್ಯಾಗನ್ನ ಗುರ್ತಿಸಿದೆಯಂತೆ. ಆಮೇಲೆ ಆಫೀಸರ್ಗಳು ಕೇಳಿದಾಗ ಪೆಟ್ರೋವಾ ಮೊದಲು ತಮ್ಮ ಹತ್ರ ಏನೂ ಬಯಾಲಜಿಕಲ್ ಮೆಟೀರಿಯಲ್ ಇಲ್ಲ ಅಂತ ಹೇಳಿದ್ರಂತೆ. ಸೊ ಇಲ್ಲಿ ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದ ಅಥವಾ ನಿಜವಾಗ್ಲೂ ತಿಳಿದೇ ಆಗಿದ್ದ ಅನ್ನೋ ಪ್ರಶ್ನೆ ಬರುತ್ತೆ. ಕಾನೂನಿನ ದೃಷ್ಟಿಯಲ್ಲಿ ಇದು ಬಹಳ ಮುಖ್ಯವಾದ ವ್ಯತ್ಯಾಸ.
ಖಂಡಿತವಾಗಿಯೂ ಇದರ ಮೇಲೆ ಕೇಸ್ನ ದಿಕ್ಕೇ ಬದಲಾಗಬಹುದು. ಸರಿ, ಇದು ಕೇವಲ ಪೆಟ್ರೋವಾ ಅವರೊಬ್ಬರ ವಿಷಯ ಅಷ್ಟೇ ಅಲ್ಲ ಅಲ್ವಾ? ಇಡೀ ಸೈಂಟಿಫಿಕ್ ಕಮ್ಯುನಿಟಿಗೆ ಇದರಿಂದ ಏನಾದರೂ ಆತಂಕ ಆಗಿದ್ಯಾ?
ಖಂಡಿತ, ಇದರ ಪರಿಣಾಮ ದೊಡ್ಡದಿದೆ. ಪೆಶ್ಕಿನ್ ಅವರೇ ಹೇಳೋ ಹಾಗೆ ಅಮೆರಿಕಕ್ಕೆ ಬೇರೆ ದೇಶದಿಂದ ಬರೋ ಸೈಂಟಿಸ್ಟ್ಗಳು ಅವರ ತಮ್ಮ ಎಕ್ಸ್ಪರ್ಟೀಸ್ನಿಂದ ಇಲ್ಲಿನ ಸೈನ್ಸ್ಗೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಈ ಥರದ ಘಟನೆಗಳು ನಡೆದ್ರೆ ಬೇರೆ ದೇಶದ ಟ್ಯಾಲೆಂಟೆಡ್ ಸೈಂಟಿಸ್ಟ್ಗಳು ಇಲ್ಲಿಗೆ ಬರೋಕೆ ಅಥವಾ ಇಲ್ಲೇ ಇರೋಕೆ ಸ್ವಲ್ಪ ಹಿಂಜರಿಬಹುದು.
ಯೋಚಿಸೋ ವಿಷಯವೇ.
ಅದರಲ್ಲೂ ಪೆಟ್ರೋವಾ ಅವರನ್ನ ರಷ್ಯಾಗೆ ವಾಪಸ್ ಕಳಿಸ್ತಾರೆ ಅನ್ನೋ ಭಯ ಇರೋದ್ರಿಂದ ಇದು ಇನ್ನೂ ಸೆನ್ಸಿಟಿವ್ ಆಗುತ್ತೆ.
ಹಾರ್ವರ್ಡ್ ಯೂನಿವರ್ಸಿಟಿ ಕಡೆಯಿಂದ ಏನಾದ್ರೂ ಹೇಳಿಕೆ ಬಂದಿದ್ಯಾ?
ಹಾರ್ವರ್ಡ್ ಕಡೆಯಿಂದ ತುಂಬಾ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನಾವು ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ದೀವಿ ಅಂತ ಅಷ್ಟೇ.
ಅಷ್ಟೇನಾ?
ಅಷ್ಟೇ. ಪೆಟ್ರೋವಾ ಅವರನ್ನ ಮೊದಲು ಲೂಯಿಸಿಯಾನದಲ್ಲಿರೋ ICE detention centre, ಅಂದ್ರೆ ಇಮಿಗ್ರೇಷನ್ ಮತ್ತು ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಸೆಂಟರ್ನಲ್ಲಿ ಇಟ್ಟಿದ್ರು. ಅವರ ಗಡೀಪಾರು ಕೇಸ್ನ ವಿಚಾರಣೆ ವರ್ಮೊಂಟ್ನಲ್ಲಿ ನಡೆದಿದೆ. ಇದೆಲ್ಲವನ್ನು ಒಟ್ಟಿಗೆ ಇಟ್ಟು ನೋಡಿದ್ರೆ ಹೇಗೆ ಈಗಿನ ಜಿಯೋಪಾಲಿಟಿಕಲ್ ಟೆನ್ಷನ್ಸು, ವಲಸೆ ನೀತಿಗಳು ಇವೆಲ್ಲ ಒಬ್ಬ ವ್ಯಕ್ತಿಯ ಜೀವನದ ಮೇಲೆ ಮತ್ತೆ ಇಂಟರ್ನ್ಯಾಷನಲ್ ಸೈಂಟಿಫಿಕ್ ಸಹಕಾರದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಾಗುತ್ತೆ.
ನಿಜ. ಹಾಗಾದ್ರೆ ಒಟ್ಟಾರೆಯಾಗಿ ಇದನ್ನ ನೋಡೋದಾದ್ರೆ, ಒಬ್ಬ ವಿಜ್ಞಾನಿ, ಅವರ ಸಂಶೋಧನೆಯ ಅಗತ್ಯಗಳು ಒಂದ್ ಕಡೆ, ಕಸ್ಟಮ್ಸ್ ನಿಯಮಗಳ ಬಗ್ಗೆ ಗೊತ್ತಿಲ್ಲದಿರೋದು ಅಥವಾ ಅದನ್ನ ಮೀರಿರೋದು ಇನ್ನೊಂದು ಕಡೆ, ವಲಸೆಯ ಅನಿಶ್ಚಿತತೆ, ಜೊತೆಗೆ ಜಾಗತಿಕ ರಾಜಕೀಯದ ಭಯಗಳು, ಇವೆಲ್ಲದರ ಮಧ್ಯೆ ಸಿಕ್ಕಾಕೊಂಡಿರೋ ಒಂದು ಕಾಂಪ್ಲೆಕ್ಸ್ ಆದ ಸ್ವಲ್ಪ ದುರದೃಷ್ಟಕರವಾದ ಕಥೆ ಅನಿಸುತ್ತೆ.
ಹೌದು ಹೌದು.
ಅಂದ್ರೆ ಒಂದು ಸಣ್ಣ ತಪ್ಪು ತಿಳುವಳಿಕೆ ಕೂಡ ಎಷ್ಟು ಗಂಭೀರ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಖಂಡಿತ. ಈ ಕೇಸ್ನ ಕಾನೂನು ಹೋರಾಟದ ರಿಸಲ್ಟ್ ಏನೇ ಬರಲಿ, ಇದು ನಮ್ಮನ್ನ ಒಂದು ಆಳವಾದ ಪ್ರಶ್ನೆಗೆ ತಗೊಂಡೋಗುತ್ತೆ.
ಏನು ಆ ಪ್ರಶ್ನೆ?
ಅಂದ್ರೆ ಈಗಿನ ಈ ಗ್ಲೋಬಲ್ ಟೆನ್ಷನ್ ಹೆಚ್ಚಾಗಿರೋ ಸಮಯದಲ್ಲಿ ಬೇರೆ ದೇಶಗಳಿಂದ ಬಂದು ಅಮೆರಿಕದಲ್ಲಿ ರಿಸರ್ಚ್ ಮಾಡೋ ಸೈಂಟಿಸ್ಟ್ಗಳನ್ನ ನಾವು ಹೇಗೆ ನೋಡ್ತೀವಿ, ಅವರ ಕೊಡುಗೆಯನ್ನ ಹೇಗೆ ಗೌರವಿಸ್ತೀವಿ? ನ್ಯಾಷನಲ್ ಸೆಕ್ಯೂರಿಟಿ ನಿಯಮಗಳಿಗೂ ಮತ್ತೆ ಸೈಂಟಿಫಿಕ್ ಪ್ರೋಗ್ರೆಸ್ಗೆ ಬೇಕಾದ ಗ್ಲೋಬಲ್ ಸಹಕಾರ, ವಸ್ತುಗಳ ವಿನಿಮಯಕ್ಕೂ ಇವೆರಡರ ನಡುವೆ ಸರಿಯಾದ ಬ್ಯಾಲೆನ್ಸ್ ಸಾಧಿಸೋದು ಹೇಗೆ? ಇದು ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡಲೇಬೇಕಾದ ವಿಷಯ.